ಆಗಿನ್ನೂ ಬೆಳಗಿನ ಜಾವ ಸುಮಾರು 6 ಗಂಟೆ ಆಗಿರ್ಬೋದು. ನಾವಿನ್ನೂ ಹಾಸಿಗೆಯಿಂದ ಎದ್ದಿರಲಿಲ್ಲ ಕೂಡ. ಅದೇ ಸಮಯದಲ್ಲಿ ಟೆಲಿಫೋನ್ ಗಂಟೆ ಬಾರಿಸತೊಡಗಿತು. ಕಾಲ್ ರಿಸೀವ್ ಮಾಡಿದ ಸೀಮಾ ನನ್ನೆಡೆಗೆ ತಿರುಗುತ್ತಾ, ಆಸ್ಪತ್ರೆಯಿಂದ ನರ್ಸ್ ನಿರ್ಮಲಾ ಅರ್ಜೆಂಟಾಗಿ ನಿಮ್ಮೊಂದಿಗೆ ಮಾತಾಡಬೇಕಂತೆ. ನರ್ಸ್ ಹೆಸರು ಕೇಳುತ್ತಿದ್ದಂತೆ ನನ್ನ ನಿದ್ದೆ ಹಾರಿಹೋಯಿತು. ಕ್ಷಣ ಮಾತ್ರದಲ್ಲಿ ಮನಸ್ಸಿನ ತುಂಬ ಅನಿತಾಳ ಕುರಿತ ಆಲೋಚನೆಗಳು ಭುಗಿಲೆದ್ದವು. ಏನಾಗಬಾರ್ದೆಂದು ಅಂದ್ಕೊಂಡಿದ್ದೆನೋ ಅದೇ ನಡೆದೋಗಿತ್ತು. ರಾತ್ರಿಯೇ ಅನಿತಾ ಕೋಮಾ ಸ್ಥಿತಿ ತಲುಪಿದ್ದಾಳೆಂದು ನರ್ಸ್ ತಿಳಿಸಿದ್ದಳು. ನನ್ನ ವ್ಯಾಕುಲತೆ ಕಂಡ ಸೀಮಾ, ಯಾಕೆ, ಏನಾಯಿತು, ಎಲ್ಲ ಸರಿಯಾಗಿದೆ ತಾನೇ ಎಂದು ಕೇಳಿದಳು. ಏನೊಂದು ಸರಿಯಾಗಿಲ್ಲ, ನಿನ್ನೆ ರಾತ್ರಿಯೇ ಅವಳು ಕೋಮಾಕ್ಕೆ ಹೋಗಿದ್ದಾಳಂತೆ, ಇನ್ನೇನು ಅವಳು ಕೆಲವೇ ಗಂಟೆಗಳ ಅತಿಥಿ ಎಂದು ನರ್ಸ್ ಹೇಳಿದಳು. ಸೀಮಾ ನಿಶ್ಶಬ್ದಳಾದಳು. ಅವಳ ಮೌನ ಕಂಡು ನಾನೇ, ಯಾಕೆ, ಏನು ಯೋಚಿಸ್ತಿರುವೆ ಎಂದೆ. ಇಲ್ಲಿ ಅವಳ ಸಂಬಂಧಿಕರು ಯಾರೂ ಇಲ್ವೇ? ಮೊನ್ನೆ ಯಾರೋ ಅವಳ ಅಕ್ಕ ಭಾವ ಇಲ್ಲಿಯೇ ಇದ್ದಾರೆ ಅಂತ ಹೇಳ್ದಂಗಿತ್ತು. ಹಾಂ ಹೌದು, ನಾನು ಮೊದಲನೇ ಸಲ ಅವಳನ್ನು ಭೇಟಿಯಾದಾಗ ಅವಳು ಇಲ್ಲಿಯೇ ತನ್ನ ಅಕ್ಕ ಭಾವನೊಂದಿಗೆ ಇದ್ದಳು. ಆಮೇಲೆ ಸ್ವಲ್ಪ ದಿನಗಳ ನಂತರ ಅವರ ಬಗ್ಗೆ ವಿಚಾರಿಸಿದಾಗ ಅವಳ ಅಕ್ಕ ತೀರಿ ಹೋಗಿದ್ದರಿಂದ ಭಾವ ಮತ್ತೊಂದು ಮದುವೆ ಮಾಡಿಕೊಂಡು ಮಾರಿಷಸ್ಗೆ ಹೋದರು ಎಂದು ಹೇಳಿದ್ದಳು. ಅವಳ ಅಕ್ಕ ನಮ್ರತಾಳಿಗೆ ಮಕ್ಕಳಿಲ್ಲವಾದ್ದರಿಂದ ಭಾವನ ಜೊತೆ ಈಗ ಸಂಪರ್ಕವೇ ಇಲ್ವಂತೆ. ಈಗೇನು ಮಾಡೋದು, ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲಿ ಅವಳ ಯಾವ ಸಂಬಂಧಿಕರು ಇಲ್ಲ, ಪರಿಚಿತರಂತೂ ಇಲ್ಲವೇ ಇಲ್ಲ. ಆದ್ದರಿಂದ ಅವಳ ಶವ ಸಂಸ್ಕಾರ ಮಾಡುವುದು ನಮ್ಮ ಕರ್ತವ್ಯ ಅಂದ್ಕೊಳ್ತೀನಿ ಎಂದು ಅವಳ ಪ್ರತಿಕ್ರಿಯೆಗಾಗಿ ಎದುರು ನೋಡಿದೆ. ಸೀಮಾಳಿಂದ ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ಸುಮಾರು ವರ್ಷಗಳ ನಂತರ 6 ತಿಂಗಳ ಹಿಂದೆಯಷ್ಟೇ ಅನಿತಾ ಮಲ್ಲೇಶ್ವರದ ಮಂತ್ರಿ ಮಾಲ್ನಲ್ಲಿ ಸಿಕ್ಕಿದ್ದಳು. ಅವಳು ಮೊದಲಿನಂತೆ ಇರಲಿಲ್ಲ, ಸಂಪೂರ್ಣವಾಗಿ ಬದಲಾಗಿದ್ದಳು. ನೆರೆತ ತಲೆಗೂದಲು, ಕಳೆಗುಂದಿದ ಮುಖ, ಆಳಕ್ಕಿಳಿದ ಕಣ್ಣುಗಳು. ನನಗಂತೂ ಅವಳನ್ನು ಗುರುತಿಸಲು ಸಾಧ್ಯವಾಗಲೇ ಇಲ್ಲ. ಆದರೆ ಅವಳೇ ನನ್ನನ್ನು ಗುರುತಿಸಿ ಅಲೋ ಎನ್ನುತ್ತಾ ಎದುರಿಗೆ ಬಂದಳು. ಹೇಗಿದ್ದೀಯಾ ಎಂದು ಕೇಳಿದೆ. ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ? ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಮತ್ತೆ ಮಕ್ಕಳು? 4 ವರ್ಷದ ಮಗನಿದ್ದಾನೆ, ಆನಂದ್ ಅಂತ ಹೆಸರು. ತುಂಬ ಸುಂದರವಾಗಿ ತೇಟ ಅವನ ಅಮ್ಮನಂತೆಯೇ ಇದ್ದಾನೆ. ಇದನ್ನು ಕೇಳಿ ಅವಳಿಗೆ ಕಸಿವಿಸಿ ಆದಂತಾಯಿತು. ಕಸಿವಿಸಿಗೊಂಡಿದ್ದನ್ನು ಕಂಡು ನಾನೇ ಮಾತಿನ ಧಾಟಿಯನ್ನು ಬದಲಾಯಿಸಿದೆ. ಸ್ವಲ್ಪ ಸಮಯದ ನಂತರ ಅವಳು ಕಾಫಿ ಕುಡಿಯಲು ಒಪ್ಪಿಕೊಂಡ ಮೇಲೆ ಕಾಫಿ ಡೇಯತ್ತ ಕರೆದುಕೊಂಡು ಬಂದೆ. ಏನಾದರೂ ತಿಂತೀಯಾ ಎಂದು ಕೇಳಿದೆ. ಹ್ಞೂ ಹ್ಞೂ, ಏನು ಬೇಡ, ಕಾಫಿ ಅಷ್ಟೇ ಸಾಕು. ನಿಮಗಿನ್ನೂ ಚಹಾ ಕುಡಿಯುವ ಅಭ್ಯಾಸವಾಗಿಲ್ವೇ? ಅವಳೇನು ಪ್ರತಿಕ್ರಿಯೆ ನೀಡಲಿಲ್ಲ. ಸುಮ್ಮನೆ ಒಂದು ಹುಸಿ ನಗೆ ನಕ್ಕಳು. ಇತ್ತೀಚೆಗೆ ನೀನು ಮುಂಬೈನಲ್ಲಿ ಸೆಟ್ಲಾಗಿರುವೆ ಅಂತ ಕೇಳಿದ್ದೆ, ಏನಾದರೂ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಬಂದಿರುವೆ ಹೇಗೆ ಎಂದು ಕಾಫಿ ಲಾಂಚಿನಲ್ಲಿ ಕುಳಿತುಕೊಳ್ಳುತ್ತಾ ಪ್ರಶ್ನೆ ಮಾಡಿದೆ. ಮುಂಬೈನಲ್ಲಿದ್ದೆ ನಿಜ, ಆದರೆ ಈಗಿಲ್ಲ. ಸುಮಾರು 6 ತಿಂಗಳ ಹಿಂದೆಯೇ ಮರಳಿ ಬೆಂಗಳೂರಿಗೆ ಬಂದಿದ್ದೀನಿ ಎಂದಳು. ಯಾಕೆ, ಅಲ್ಲಿನ ವಾತಾವರಣ ಇಳಿಸ್ಲಿಲ್ವಾ? ಇಲ್ಲ, ಹಾಗೇನಿಲ್ಲ. ನಿನಗೆ ಗೊತ್ತಿದೆಯಲ್ಲ, ಉಡುಪಿಯಿಂದ ಬೆಂಗಳೂರಿಗೆ ಬಂದಾಗ ಅಕ್ಕ ಭಾವನೆಗೆ ಬೇಸರವಾಗಬಾರ್ದೆಂದು ಅವರ ಜೊತೆಯಲ್ಲೇ ಉಳ್ಕೊಂಡಿದ್ದೆ. ನಿನ್ನನ್ನು ಮೊದಲ ಸಲ ಭೇಟಿಯಾಗಿದ್ದು ಅದೇ ಅಕ್ಕನ ಮನೆಯಲ್ಲಿ ಅಲ್ವಾ ಎನ್ನುತ್ತಾ ನನ್ನನ್ನೇ ದಿಟ್ಟಿಸಿದಳು. ಹಾಂ, ನಿನ್ನ ಅಕ್ಕ ನಮ್ರತ PUCವರೆಗೂ ನನ್ನ ಜೊತೆಯಲ್ಲೇ ಓದಿದ್ದು. ಆ ಪರಿಚಯದಿಂದಲೇ ಹಾಗಾಗಿ ಅವಳನ್ನು ನೋಡಲು ಹೋಗ್ತಿದ್ದೆ. ಆದರೆ ಅವಳು ಯಾವತ್ತೂ ಮನೆಗೆ ಬಾ ಎಂದು ಕರೀಲಿಲ್ಲ. ಬಹುಶಃ ನಿಮ್ಮ ಭಾವನೆಗೆ ಅದೆಲ್ಲ ಇಷ್ಟ ಇರಲಿಲ್ವೋ ಏನೋ. ಆದರೆ ಕೆಲವು ದಿನಗಳ ನಂತರ ನಿನ್ನನ್ನು ನೋಡಲೆಂದೇ ಬರತೊಡಗಿದ್ದೆ ಎಂದೆ ನಸು ನಗುತ್ತಾ. ಅವಳು ಸಂಕೋಚದಿಂದ ತನ್ನ ನೋಟವನ್ನು ಬದಲಾಯಿಸಿ ಕಾಫಿ ಕಪ್ಪನ್ನೇ ದಿಟ್ಟಿಸತೊಡಗಿದಳು. ಕೆಲವು ಕ್ಷಣಗಳ ನಂತರ ಅಕ್ಕ ಸುಶಿಕ್ಷಿತಳಾಗಿದ್ದು ಸುಂದರವಾಗಿ ಆಕರ್ಷಕವಾಗಿದ್ದಳು. ಅವಳ ಮೈ ಬಣ್ಣವಂತೂ ಬೆಳದಿಂಗಳ ಬೆಳಕಿನಂತಿತ್ತು. ಆದರೆ ಬಹುಶಃ ಭಾವನಿಗೆ ಅಕ್ಕನ ಮೇಲೆ ಆಸಕ್ತಿ ಇರಲಿಲ್ವೇನೋ. ಅದೇ ಸಮಯದಲ್ಲಿ ನಾನು ಅವರೊಂದಿಗೆ ವಾಸಿಸತೊಡಗಿದೆ. ಮೊದಮೊದಲು ಭಾವ ಕೂಡ ನನ್ನನ್ನು ಚೆನ್ನಾಗೇ ನೋಡಿಕೊಂಡ್ರು. ಆ ನಂತರ ಅದೇನಾಯ್ತೋ ಗೊತ್ತಿಲ್ಲ, ಅವರಿಗೆ ನಾನು ಭಾರವಾಗಿದ್ದೀನಿ ಎಂಬಂತೆ ವರ್ತಿಸತೊಡಗಿದ್ರು. ಹೀಗಾಗಿ ನಾನೇ ಮುಂಬೈಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರಟೋದೆ. ಮುಂಬೈನಲ್ಲಿ ಅಂಜಲಿ ಎಂಬುವಳೊಂದಿಗೆ ಇರತೊಡಗಿದೆ. ಅವಳು ಉಡುಪಿ ಪಕ್ಕದ ಮಣಿಪಾಲದವಳು. ಮೊದಲಿನಿಂದಲೇ ಅವಳ ಪರಿಚಯ ಇದ್ದುದರಿಂದ ಅವಳೊಂದಿಗೆ ಒಳ್ಳೆಯ ಹೊಂದಾಣಿಕೆ ಕೂಡ ಆಯಿತು. ಮುಂಬೈನ ಯಾವುದೋ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಅವಳು ಕೂಡ ಜಾಬ್ ಮಾಡ್ತಾ ಇದ್ದಳು. ಅವಳು ಸ್ವತಂತ್ರ ಜೀವಿ, ಬದುಕನ್ನು ಇನ್ನಿಲ್ಲದಂತೆ ಪ್ರೀತಿಸುತ್ತಾ ಜೀವಿಸ್ತಾ ಇದ್ದಳು. ಅವಳ ಆಪ್ತರಲ್ಲಿ ಗಂಡಸರ ಸಂಖ್ಯೆಯೇ ಹೆಚ್ಚು. ಹೀಗಾಗಿ ಸದಾಕಾಲ ಗಂಡಸರೊಂದಿಗೆ ಸಮಯವನ್ನು ಕಳೀತಾ ಇದ್ದಳು. ಕೆಲವು ಸಲ ರಾತ್ರಿಗಳನ್ನು ಹೊರಗಡೆಗೆ ಕಳೆದು ಬರ್ತಿದ್ದಳು. ಇನ್ನು ಕೆಲವು ಸಲ ತಡರಾತ್ರಿಯ ನಂತರ ಮನೆಗೆ ಬರ್ತಾ ಇದ್ದಳು. ಇನ್ನು ಕೆಲವು ಸಲ ತಡರಾತ್ರಿಯ ನಂತರ ಮನೆಗೆ ಬರ್ತಾ ಇದ್ದಳು. ಅವಳು ಹೊರಹೋದ ನಂತರ ನಾನು ಮನೆಯಲ್ಲಿ ಒಂಟಿಯಾಗಿ ಬಿಡ್ತಿದ್ದೆ. ಆರಂಭದ ದಿನಗಳಲ್ಲಿ ಇದು ನನಗೆ ತುಂಬ ಹಿಂಸೆ ಆಗ್ತಿತ್ತು. ಅವಳು ಯಾವತ್ತೂ ಕೂಡ ನನ್ನನ್ನು ಜೊತೆಗೆ ಬಾ ಎಂದು ಕರೆದಿರಲಿಲ್ಲ. ಆದರೆ ಒಂಟಿತನದಿಂದ ಬೇಸತ್ತ ನಾನೇ ಅವಳೊಂದಿಗೆ ಹೊರಗೆ ಸುತ್ತಾಡಲು ಹೋಗತೊಡಗಿದೆ. ಮುಂಬೈ ಎಂದರೆ ಅದೊಂದು ಬಣ್ಣದ ಲೋಕ. ಕೆಲವೇ ದಿನಗಳಲ್ಲಿ ಆ ಹೊಸ ಲೋಕಕ್ಕೆ ನಾನು ಕೂಡ ಹೊಂದ್ಕೊಂಡಿದ್ದೆ. 5 star food, high profile drinks, ದಿನಕ್ಕೊಂದು ಹೊಸ ಪರಿಚಯಗಳು, ಎಲ್ಲವೂ ರೋಮಾಂಚಕಾರಿ. ಆ ಬಣ್ಣದ ಲೋಕದಲ್ಲಿ ನಾನು ಯಾವಾಗ ಕಳೆದು ಹೋದೆ ಎಂಬುದೇ ನನಗೆ ಗೊತ್ತಾಗಲಿಲ್ಲ. ಹೊಸ ಜೀವನ ಶೈಲಿಗೆ ಮಾರು ಹೋದ ನಾನು ಸ್ವಚ್ಛಂದ ಹಕ್ಕಿಯಂತೆ ಹಾರಾಡತೊಡಗಿದ್ದೆ. ಆದರೆ ದೇಹದ ತುಂಬೆಲ್ಲ ಬೊಜ್ಜು ತುಂಬಿಕೊಂಡು ಮೈ ಮೇಲೆ ಮಾಂಸದ ಮಡಿಕೆಗಳು ತೂಗಾಡತೊಡಗಿದಾಗ ಮುಖದ ಮೇಲಿನ ಮಂದಹಾಸವನ್ನೇ ಕಳೆದುಕೊಂಡಿದ್ದೆ. ಅದೇನೂ ದೊಡ್ಡ ವಿಷಯವಲ್ಲ. ಅಲ್ಲಿ ಹೊಸ ಪರಿಚಯಗಳಿಗೇನು ಕೊರತೆ ಇರಲಿಲ್ಲ ಮತ್ತು ನಮ್ಮಗಳ ಮಧ್ಯೆ ಯಾವುದೇ ಭಾವನಾತ್ಮಕ ಬಂಧ ಇರ್ತಿರಲಿಲ್ಲ. ಯಾರೊಬ್ಬರೂ ಇನ್ನೊಬ್ಬರ ಕುರಿತಾಗಿ ದುಃಖಿಸುವ ಪ್ರಮೇಯವೇ ಬರ್ತಿರಲಿಲ್ಲ. ಅಷ್ಟೊತ್ತಿಗೆ ಎಲ್ಲ ಐಷಾರಾಮಿಯು ನನಗೆ ಜರೂರಾಗ್ಬಿಟ್ಟಿತ್ತು. ನನ್ನ ಶಾಪಿಂಗ್ ಹುಚ್ಚಿನಿಂದ ಹೊರಬರುವುದೇ ಕಷ್ಟವಾಯಿತು. ಮದುವೆ ಕುರಿತಾಗಿ ಯೋಚಿಸಲು ಸಾಧ್ಯವಾಗಲೇ ಇಲ್ಲ. ಯಾಕಂದರೆ ಅದಾಗಲೇ ಪ್ರೊಲಾಪ್ಸಿ ಸರ್ಜರಿ ಮೂಲಕ ಎಲ್ಲವನ್ನು ತೆಗೆಸ್ಕೊಂಡಿದ್ದೆ. ಅಲ್ಲಿ ನನ್ನವರು ಅಂತ ಯಾರೂ ಇರಲಿಲ್ಲ.
ಅಂಜಲಿ ಅಂತೂ ತನ್ನ ಬಾಯ್ ಫ್ರೆಂಡ್ ಜೊತೆಯಲ್ಲಿ ಆಸ್ಟ್ರೇಲಿಯಾಕ್ಕೆ ತೆರಳಿ ಸೆಟ್ಲಾಗ್ಬಿಟ್ಲು. ಇನ್ನುಳಿದ ಯಾರೊಬ್ಬರು ನನ್ನನ್ನು ಒಳ್ಳೆಯ ದೃಷ್ಟಿಯಲ್ಲಿ ನೋಡ್ತಿರ್ಲಿಲ್ಲ. ಇನ್ನೇನು ಮಾಡುವುದು? ನನಗೆ ಬೇರೆ ಊರುಗಳ ಪರಿಚಯ ಕೂಡ ಇರಲಿಲ್ಲ. ಹೀಗಾಗಿ ಬೆಂಗಳೂರಿಗೆ ವಾಪಸ್ ಬರಬೇಕಾಯ್ತು. ಅವಳ ಮಾತುಗಳು ಇನ್ನೂ ಮುಗ್ದಿರಲೇ ಇಲ್ಲ. ಅಷ್ಟರಲ್ಲಿ ಅಚಾನಕ್ಕಾಗಿ ಏನೋ ನೆನಪಾದವಳಂತೆ ಎದ್ದು ನಿಂತಳು. ಅವಳು ಪರಿಚಯವಾದಾಗಿನಿಂದಲೇ ಹೀಗೆ ಮಾಡ್ತಾಳೆ, ಅದು ಅವಳ ಸ್ವಭಾವ. ಯಾವುದೋ ಒಂದು ಅರ್ಜೆಂಟ್ ಕೆಲಸ ನೆನಪಾಯ್ತು ಗಿರೀಶ್, ಸಾರಿ, ಮತ್ತೆ ಇನ್ನೊಂದ್ಸಲ ಭೇಟಿಯಾಗೋಣ ಎಂದು ಹೇಳಿ ತನ್ನ ಕಾರ್ಡ್ ಒಂದನ್ನು ತೆಗೆದುಕೊಡುತ್ತಾ ಫೋನ್ ಮಾಡ್ತಾ ಇರು ಎಂದು ಹೇಳಿ ಹೊರಟೋದಳು. ಅನಿತಾಳನ್ನ ನಾನು ಮೊಟ್ಟ ಮೊದಲ ಬಾರಿಗೆ ಭೇಟಿಯಾಗಿದ್ದು ನಮ್ರತಾಳ ಮನೆಯಲ್ಲಿ. ಅವಳು ಆಗಷ್ಟೇ ಉಡುಪಿಯಿಂದ ಬೆಂಗಳೂರಿಗೆ ಹೊಸದಾಗಿ ಬಂದಿದ್ದಳು. ತೆಳ್ಳಗೆ ಬೆಳ್ಳಗೆ ದೊಡ್ಡ ಕಂಗಳ ಆಕರ್ಷಕ ಮೈಮಾಟ ಅವಳದು. ವೆಸ್ಟರ್ನ್ ಡ್ರೆಸ್, ಅದರಲ್ಲೂ ಜೀನ್ಸ್ ಪ್ಯಾಂಟ್ ಹಾಗೂ ಟಾಪ್ಗಳಲ್ಲಿ ಅವಳು ಇನ್ನೂ ಅದ್ಭುತವಾಗಿ ಕಾಣಿಸ್ತಾ ಇದ್ದಳು. ಅವತ್ತು ಮೊದಲ ಸಲ ಅವಳನ್ನು ಕಂಡಾಗ ಹೆವೆ ಹೆಕ್ಕದೆ ನಾನು ಅವಳನ್ನೇ ನೋಡ್ತಾ ಇರೋದನ್ನು ಕಂಡು, ಏನು ನೋಡ್ತಿರುವೆ, ನಾನು ಅಷ್ಟೊಂದು ಸುಂದರವಾಗಿದ್ದೀನಾ ಎಂದಿದ್ದಳು. ಕಕ್ಕಾಬಿಕ್ಕಿಯಾದ ನಾನು, ಹೌದು, ಅದ್ಭುತ ಸೌಂದರ್ಯದ ಗಣಿ ನೀನು, ತಿಲೋತ್ತಮಿಗಿಂತಲೂ ಮಿಗಿಲಾದ ರೂಪರಾಶಿ ನಿನ್ನದು ಎಂದೆ. ಸುಳ್ಳು, ಇಲ್ಲ, ನಿಜವಾಗ್ಲೂ. ಇದಾದ ನಂತರ ಮತ್ತೆರಡು ಬಾರಿ ಅವಳನ್ನು ಭೇಟಿಯಾಗುವಷ್ಟರಲ್ಲಿ ನನ್ನ ಹೃದಯ ಅವಳಿಗೋಸ್ಕರ ಆ ತೊರೆಯತೊಡಗಿತ್ತು. ಅದು ಸಹಜ ಅಲ್ವೇ? ಅವಳು ಸುಂದರಿಯೂ ಹೌದು, ಓದ್ದವಳು ಹೌದು. ಮಣಿಪಾಲ್ನಲ್ಲಿ MBA ಮುಗಿಸಿ ಬೆಂಗಳೂರಿನ ಮಲ್ಟಿನ್ಯಾಷನಲ್ ಕಂಪನಿಯೊಂದರಲ್ಲಿ ಕೆಲಸವನ್ನು ಗಿಟ್ಟಿಸ್ಕೊಂಡಿದ್ದಳು. ಒಂದಿನ ಅವಳನ್ನು ಭೇಟಿಯಾದಾಗ, ಹೊರಗಡೆ ಎಲ್ಲಾದರೂ ಸುತ್ತಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ, ನಾನೇ ನಿನ್ನನ್ನು ನಿಮ್ಮ ಮನೆಗೆ ಡ್ರಾಪ್ ಮಾಡುವೆ ಎಂದೆ. ಸರಿ, ಆದರೆ ಮೊದಲು ಒಂದು ಲಾಂಗ್ ಡ್ರೈವ್ ಹೋಗೋಣ, ಆಮೇಲೆ ನಿನ್ನಿಷ್ಟದಂತೆ ಎಲ್ಲಾದರೂ ಸರಿ ಹೊರಡೋಣ ಎಂದಿದ್ದಳು. ಬೆಂಗಳೂರು ತುಮಕೂರು ಹೆದ್ದಾರಿಯ ಮೇಲೆ ನನ್ನ ಕಾರು ಏದುಸಿರಿಲ್ಲದೆ ಓಡತೊಡಗಿತ್ತು. ಶಿರಾ ತಲುಪುವಷ್ಟರಲ್ಲಿ ಎರಡು ಬಾರಿ ಅಲ್ಲಲ್ಲಿ ನಿಂತು ಎಳನೀರನ್ನ ಕುಡಿದದ್ದಾಯ್ತು. ಶಿರಾದಿಂದ ಕಾರನ್ನ ತಿರುಗಿಸ್ಕೊಂಡು ಎಲ್ಲೂ ನಿಲ್ಲದೆ ಒಂದೇ ಉಸಿರಿನಲ್ಲಿ ಸದಾಶಿವನಗರದ ಸ್ಯಾಂಕಿ ಕೆರೆಯವರೆಗೂ ಓಡಿಸ್ಕೊಂಡು ಬಂದೆ. ಅಂದು ಭಾನುವಾರ. ಸ್ಯಾಂಕಿ ಕೆರೆಯ ಪರಿಸರ ಜನರಿಲ್ಲದೆ ಬಿಕೋ ಎನ್ನುತ್ತಿತ್ತು. ಒಂದು ರೌಂಡ್ ಸ್ಯಾಂಕಿ ಕೆರೆಯನ್ನು ಸುತ್ತಿದ್ದಾಯ್ತು. ಸ್ವಲ್ಪ ಸಮಯದ ನಂತರ ಕೂಗಳತೆಯಲ್ಲಿದ್ದ ಲೀ ಮೆರಿಡಿಯನ್ಗೆ ತೆರಳಿ ಗಾರ್ಡನ್ ಲಾಂಜಿನಲ್ಲಿ ಕುಳಿತೆ. ತಣ್ಣನೆ ಗಾಳಿ ಆಹ್ಲಾದಕರವಾಗಿತ್ತು. ಮೋಡ ಕವಿದ ವಾತಾವರಣವಾದ್ದರಿಂದ ಸೂರ್ಯನ ಪ್ರಖರತೆ ಕೊಂಚ ಇಳಿಮುಖವಾಗಿತ್ತು. ಅವಳು ಸುತ್ತಲಿನ ಹೂ ಬಳ್ಳಿಗಳನ್ನೇ ದಿಟ್ಟಿಸತೊಡಗಿದ್ದಳು. ಯಾಕೆ ಮೌನವಾಗಿ ಕುಳಿತುಬಿಟ್ಟೆ, ಏನಾದರೂ ಮಾತಾಡು ಎಂದೆ. ಅವಳು ನನ್ನತ್ತಲೇ ನೋಡುತ್ತಾ, ಇಲ್ಲ, ಇವತ್ತೇನಿದ್ರೂ ಕೇವಲ ನಿನ್ನ ಮಾತುಗಳನ್ನು ಕೇಳಬೇಕು ಅಂದ್ಕೊಂಡಿದ್ದೀನಿ ಎಂದಳು. ನನಗಂತೂ ಇದೊಂದು ಸುವರ್ಣ ಸಂದರ್ಭ. ಏನಾದರೂ ಹೇಳೋಣ ಎನ್ನುವಷ್ಟರಲ್ಲಿ ವೇಟರ್ ಬಂದು ಎರಡು ಲೆಮನ್ ಜ್ಯೂಸ್ ಸ್ಟಾರ್ಟರ್, ಪಕ್ಕದಲ್ಲಿ ಎರಡು ಸ್ಟ್ರಾ ಹಾಗೂ ಮೆನ್ಯೂವನ್ನು ಇಟ್ಟು ಹೊರಟು ಹೋದ. ಇನ್ನವನು ನಾವು ಕೂಗುವವರೆಗೂ ಬರಲಾರ. ಅಷ್ಟರಲ್ಲಿ ವೇಗವಾಗಿ ಬೀಸಿದ ಗಾಳಿ ಸ್ಟ್ರಾ ಒಂದನ್ನು ಎಗರಿಸ್ಕೊಂಡು ದೂರಕ್ಕೆ ಕರೆದೊಯ್ತು. ಉಳಿದ ಒಂದು ಸ್ಟ್ರಾ ಅವಳಿಗೆ ಕೊಟ್ಟೆ. ಇನ್ನೇನು ವೇಟರನ್ನ ಕೂಗಿ ಇನ್ನೊಂದು ಸ್ಟ್ರಾ ಹಂಚಿಕೊಳ್ಳೋಣ ಎನ್ನುವಷ್ಟರಲ್ಲಿ ಅವಳು ಒಂದೇ ಸ್ಟ್ರಾನಲ್ಲಿ ಕುಡಿಯೋಣವೆಂದಳು. ಇಬ್ಬರೂ ಹಂಚಿಕೊಂಡು ಕುಡಿದೆವು. ಜ್ಯೂಸ್ ಕುಡಿಯುವಾಗ ಅವಳ ಬಟ್ಟಲ ಕಂಗಳು ನನ್ನನ್ನೇ ನೋಡ್ತಾ ಇದ್ದವು. ಅದ್ಭುತ ಮಂದಹಾಸ ಅವಳ ತುಟಿಯಂಚಿನಲ್ಲಿ ಹರಡಿತ್ತು. ಜ್ಯೂಸ್ ಕುಡಿದ ನಂತರ ಸ್ಟ್ರಾವನ್ನು ಪರ್ಸ್ನಲ್ಲಿ ತೆಗೆದು ಇಟ್ಟುಕೊಳ್ಳುತ್ತಾ, ಮೊಟ್ಟ ಮೊದಲ ಬಾರಿಗೆ ಹೀಗೆ ಇನ್ನೊಬ್ಬರೊಂದಿಗೆ ಸ್ಟ್ರಾ ಹಂಚಿಕೊಂಡ ನೆನಪಿಗೆ ಇದು ನನ್ನ ಬಳಿ ಇರಲಿ ಎಂದಳು. ನನ್ನ ಸಂತಸಕ್ಕೆ ಪಾರವೇ ಇಲ್ಲದಂತಾಯಿತು. ತುಂಬ ಹೊತ್ತು ಅಲ್ಲಿಯೇ ಕುಳಿತಿದ್ದೆ. ಊಟ ಮಾಡಿದ ನಂತರ ಪ್ರೀತಿಯಿಂದ ಅವಳ ಮುಂಗೈ ಹಿಡಿದು ಏನಾದರೂ ಹೇಳ್ಬಾರ್ದೆ ಎಂದೆ. ಬೇಡ, ಇವತ್ತಿಗಿಷ್ಟು ಸಾಕು, ನೀನು ಏನನ್ನು ಹೇಳಬೇಡ, ನಾನು ಏನನ್ನು ಹೇಳುವುದು ಬೇಡ ಎಂದ್ಬಿಟ್ಟು ನಿಧಾನವಾಗಿ ನನ್ನ ಭುಜ ಕೊರಗಿದಳು. ನಾನು ಅವಳ ನವಿರಾದ ಬೆರಳುಗಳೊಂದಿಗೆ ಆಟವಾಡುತ್ತಲೇ ಇದ್ದೆ. ಬಿಟ್ಟ ಕಂಗಳಿಂದ ಅವಳನ್ನೇ ದಿಟ್ಟಿಸ್ತಾ ಇದ್ದೆ. ಅದೆಷ್ಟು ಹೊತ್ತು ಹಾಗೆ ಕುಳಿತಿದ್ದವೋ ಏನೋ. ಮುಸ್ಸಂಜೆಯ ಮಳೆ ಹನಿಗಳು ಪಟ ಪಟ ಎಂದು ಮೈಮೇಲೆ ಬಿದ್ದಾಗ ಎಚ್ಚರಗೊಂಡೆವು. ಲಘು ಬಗೆಯಿಂದ ಕಾರನ್ನೇರಿ ಮನೆಯತ್ತ ಹೊರಟೆ. ಅವಳ ಮನೆಯ ಬಳಿ ಡ್ರಾಪ್ ಮಾಡಿದೆ. ನಾನು ಅಲ್ಲಿಂದ ಹೊರಡುವ ಮುನ್ನ ಮನೆ ತಲುಪಿದ ತಕ್ಷಣ ಕಾಲ್ ಮಾಡು ಎಂದಳು. ಆವತ್ತಿನ ದಿನ ನನ್ನ ಪಾಲಿನ ಅತ್ಯಂತ ಸಂತಸದ ದಿನ. ನನ್ನ ಸಂತೋಷಕ್ಕೆ ಮಿತಿಯೇ ಇಲ್ಲದಂತಾಗಿತ್ತು. ಇದಾದ ಕೆಲವೇ ದಿನಗಳಲ್ಲಿ ಅವಳು ಮುಂಬೈಗೆ ಹೊರಟೋಗಿದ್ದಳು. ಪ್ರಾರಂಭದಲ್ಲಿ ನಮ್ಮಿಬ್ಬರ ಮಧ್ಯೆ ನಿರಂತರ ಸಂಪರ್ಕವಿತ್ತು. ಆದರೆ ಕ್ರಮೇಣ ಆ ಸಂಪರ್ಕ ನಿಂತು ಹೋಗಿ ಕೊನೆಗೊಮ್ಮೆ ಅವಳು ಕಾಲ್ ರಿಸೀವ್ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಳು. ನಾನು ವಿಲವಿಲನೆ ಒದ್ದಾಡುವಂತಾಯಿತು. ತಕ್ಷಣ ಬಾಂಬೆಗೆ ತೆರಳಿ ನೋಡೋಣ ಅಂದ್ಕೊಂಡ್ರು ಆಗ ನಾನು ಕಂಪನಿ ಕೆಲಸದ ಮೇಲೆ ಮಲೇಷ್ಯಾದಲ್ಲಿದ್ದೆ. ಹೀಗಾಗಿ ಮುಂಬೈಗೆ ತೆರಳಲು ಸಾಧ್ಯವಿರಲಿಲ್ಲ. ಆತ ಬೆಂಗಳೂರಿನಲ್ಲಿ ಅಮ್ಮನ ಆರೋಗ್ಯ ಗಂಭೀರವಾಗಿತ್ತು. ಸೊಸೆಯನ್ನು ಕಾಣಬೇಕೆಂಬುದೇ ಅಮ್ಮನ ಅಂತಿಮ ಆಸೆಯಾಗಿತ್ತು. ಅಮ್ಮನ ಕೊನೆಯ ಬಯಕೆ ಈಡೇರಿಸಲೆಂದೇ ಸೀಮಾಳನ್ನು ಮದುವೆ ಮಾಡಿಕೊಳ್ಳಲೇಬೇಕಾಯಿತು. ಸೀಮಾ ಕೂಡ ತುಂಬ ಲಕ್ಷಣವಾಗಿದ್ದಳು. ಅವಳ ರೂಪರಾಶಿಯ ವ್ಯಾಮೋಹದಲ್ಲಿ ಅನಿತಾಳನ್ನ ಮರೆತುಬಿಟ್ಟಿದ್ದೆ. 2 ತಿಂಗಳ ಹಿಂದೆ ಒಂದು ದಿನ ಅವಳ ಕಾಲ್ ಬಂದಿತ್ತು. ಅರ್ಜೆಂಟಾಗಿ ನಿನ್ನನ್ನು ಭೇಟಿಯಾಗಬೇಕು, ತುಂಬ ಮುಖ್ಯವಾದ ಕೆಲಸ ಇದೆ, ಭೇಟಿಯಾಗಲ್ಲ ಅಂತ ಮಾತ್ರ ಹೇಳಬೇಡ ಎಂದು ಗೋಗರ್ದಿದ್ದಳು. ಆಫೀಸ್ನಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಅದನ್ನು ಮುಗಿಸ್ಕೊಂಡು ಸಂಜೆ ಮನೆಗೆ ಹೋಗುವಾಗ ಖಂಡಿತ ಭೇಟಿಯಾಗುವೆ ಎಂದೆ. ಅವತ್ತು ಆಫೀಸ್ಗೆ ಹೊರಡುವಾಗಲೇ ಸೀಮಾಳಿಗೆ ಹೇಳಿದ್ದೆ, ಸಂಜೆ ಮನೆಗೆ ಬರುವಾಗ ಅನಿತಾಳನ್ನ ಭೇಟಿಯಾಗಬೇಕಿದೆ, ಫೋನ್ ಮಾಡಿ ಏನೋ ಅರ್ಜೆಂಟ್ ಮಾತಾಡೋದಿದೆ ಎಂದು ಹೇಳ್ತಾ ಇದ್ದಳು. ಆಫೀಸ್ನಲ್ಲಿ ಬೋರ್ಡ್ ಮೀಟಿಂಗ್ ಇದೆ, ನಾನು ಮರಳಿ ಮನೆಗೆ ಬರೋಷ್ಟರಲ್ಲಿ ತಡವಾಗ್ಬೋದು, ನೀನು ಊಟ ಮಾಡಿಬಿಡು. ಆಫೀಸ್ ಕೆಲಸಗಳನ್ನು ಮುಗಿಸಿ ಅನಿತಾಳ ಮನೆ ತಲುಪಿದ್ದಾಗ ಕತ್ತಲಾಗಿತ್ತು. ಅವಳ ಮನೆಯ ಕಾರಿಡಾರ್ನಲ್ಲೂ ಬೆಳಕಿರಲಿಲ್ಲ. ಅದೇಗೋ ಕಷ್ಟಪಟ್ಟು ಮೇನ್ ಡೋರ್ ತಲುಪಿ ಕಾಲಿಂಗ್ ಬೆಲ್ ಅದುಮಿದೆ. ಆಗ ಒಳಗಿನಿಂದ ಧ್ವನಿ ಕೇಳಿ ಬಂತು. ಬಾಗಿಲು ತೆರೆದೇ ಇದೆ, ಒಳಗೆ ಬಾ. ಒಳಗೆ ಹೆಜ್ಜೆ ಇಟ್ಟಾಗ ಅವಳು ಕಿಟಕಿಯ ಬಳಿ ನಿಂತು ಹೊರಗಿನ ಮಂದ ಬೆಳಕಿನ ದೃಶ್ಯವನ್ನು ನಿರ್ಭಾವುಕಳಾಗಿ ಗಮನಿಸ್ತಾ ಇರುವುದು ಗೋಚರಿಸ್ತು. ಏನು ನೋಡ್ತಿರುವೆ? ಕತ್ಲೆಯನ್ನ. ವಾಟ್? ಆಗ ಅವಳು ನನ್ನತ್ತ ತಿರುಗಿ ನೋಡಿದಳು. ಅವಳ ದೇಹ ಅರ್ಧಕ್ಕರ್ಧ ಇಳಿದೋಗಿತ್ತು. ಅದನ್ನು ಕಂಡು ಆತಂಕಗೊಂಡು, ಏನಾಯಿತು, ಹುಷಾರಾಗಿದೆಯಾ ಇಲ್ವೋ ಎಂದೆ. ಹೌದು, ಹುಷಾರಿಲ್ಲ ಎನ್ನುತ್ತಾ ಕಿಟಕಿಯಿಂದ ಸರಿದು ಹಾಲ್ನ ಮಧ್ಯೆ ಬಂದು ಸೋಫಾದ ಮೇಲೆ ಕುಳಿತಳು. ಕೆಲವು ಕ್ಷಣಗಳ ನಂತರ ದುಪ್ಪಟ್ಟಾದಿಂದ ಮುಖ ಮುಚ್ಚಿಕೊಂಡು ಬಿಕ್ಕಳಿಸಿ ಅಳತೊಡಗಿದಳು. ಯಾಕೆ, ಏನಾಯ್ತು? ಯಾರಾದರೂ ಏನಾದರೂ ಹೇಳಿದ್ರಾ ಕೇಳಿದೆ. ಕೆಲವು ದಿನಗಳಿಂದ ಆರೋಗ್ಯ ತುಂಬ ಹದಗೆಟ್ಟೋಗಿದೆ. ಡಾಕ್ಟರ ಸಲಹೆಯ ಮೇರೆಗೆ HIV ಟೆಸ್ಟ್ಗೆ ಹೋಗಿದ್ದೆ. ಡಾಕ್ಟರ್ ರಿಪೋರ್ಟ್ ಬಂದಿದೆ. ನಾನು HIV positive ಅಂತೆ. ತುಂಬ ಅಡ್ವಾನ್ಸ್ ಸ್ಟೇಜ್ನಲ್ಲಿದೆಯಂತೆ. ಇನ್ನೇನು ಮಾಡೋಕ್ಕಾಗಲ್ವಂತೆ. ನನ್ನ ಸಮಾಧಾನಕ್ಕೆಂದು ಕೆಲವು ಮಾತ್ರೆಗಳನ್ನು ಕೊಟ್ಟಿದ್ದಾರಷ್ಟೇ. ಈ ಆಘಾತಕಾರಿ ವಿಷಯ ಕೇಳಿ ಕಾಲಡಿಯ ಭೂಮಿಯೇ ಕುಸಿದಂತಾಯಿತು. ಅವಳಿಗೆ ಹೇಗೆ ಸಂತೈಸಬೇಕೆಂಬುದೇ ತಿಳಿಯಲಿಲ್ಲ. ಸ್ವಲ್ಪ ಸಮಾಧಾನವನ್ನಾದರೂ ಹೇಳೋಣ ಅಂದರೆ ಗಂಟಲ ಸರಿಯುಬ್ಬಿ ಮಾತೇ ಹೊರಡ್ತಿಲ್ಲ. ತುಂಬ ಹೊತ್ತು ಅವಳ ಬಳಿ ಮೌನವಾಗಿಯೇ ಕುಳಿತಿದ್ದೆ. ಆ ಮೌನದ ರೋದನ ಅವಳಿಗೆ ಕೇಳಿಸಿರ್ಬೋದು. ಬಹುಶಃ ಅದು ಎರಡನೇ ಬಾರಿ. ಅವಳ ಮುಂಗೈ ಹಿಡಿದು, ಹೆದರಬೇಡ, ನಿನಗೇನೂ ಆಗುವುದಿಲ್ಲ, ಎಲ್ಲ ಸರಿ ಹೋಗುತ್ತೆ ಎಂದು ಧೈರ್ಯ ಹೇಳಿದೆ. ಆದರೆ ಅವಳು ಮತ್ತೆ ಬಿಕ್ಕಳಿಸಿ ಅಳತೊಡಗಿದ್ದಳು. ನಾನು ಅವಳನ್ನೇ ನೋಡುತ್ತಾ ಕುಳಿತೆ. ಆದರೆ ಏನು ಮಾತಾಡಲು ಆಗಲಿಲ್ಲ. ಮೂಕ ವೇದನೆಯಲ್ಲಿ ಮಾತು ಮರೆತು ಕುಳಿತ ನಮಗೆ ಸಮಯ ಸರಿದದ್ದೇ ಅರಿವಾಗಲಿಲ್ಲ. ತಡ ರಾತ್ರಿಯಾಗಿದ್ದರಿಂದ ನೀನೇನು ಹೊರಡು, ಮನೆಯಲ್ಲಿ ನಿನ್ನ ಹೆಂಡತಿ ಕಾಯ್ತಾ ಇರ್ತಾಳೆ ಎಂದಳು. ಆದರೆ ಮತ್ತವಳ ದುಃಖ ಉಮ್ಮಳಿಸಿ ಬಂದಿತ್ತು. ನಾನು ಮರಳಿ ಮನೆಗೆ ಬಂದಾಗ ಸರೀ ರಾತ್ರಿ 2 ಗಂಟೆ ಆಗಿತ್ತು. ಸೀಮಾ ನನಗಾಗಿ ಇನ್ನೂ ಕಾಯುತ್ತಲೇ ಕುಳಿತಿದ್ದಳು. ತುಂಬಾ ತಡ ಮಾಡಿದ್ರಲ್ಲ, ಎಲ್ಲ ಸರಿಗಿದೆ ತಾನೇ ಎಂದು ಕೇಳಿದಳು. ಅನಿತಾಳನ್ನ ಭೇಟಿಯಾಗಿ ಬರೋ ಅಷ್ಟರಲ್ಲಿ ಇಷ್ಟೊಂದು ಲೇಟ್ ಆಯ್ತು ಎಂದೆ. ನಂತರ ಅನಿತಾಳ ಕುರಿತಾಗಿ ಸೀಮಾಗೆ ಎಲ್ಲವನ್ನೂ ವಿವರಿಸಿ ಹೇಳಿದೆ. ಅಂದು ರಾತ್ರಿ ನಾವಿಬ್ಬರು ಊಟವಿಲ್ಲದೆ ಭಾರದ ಮನಸ್ಸಿನಿಂದ ಮಲಗಿಬಿಟ್ಟೆವು. ಇಡೀ ರಾತ್ರಿ ನಿದ್ರೆ ಬಳಿ ಸುಳಿಲಿಲ್ಲ. ನಾನು ಅನಿತಾಳ ಚಿಂತೆಯಲ್ಲಿ ಮುಳುಗೋಗಿದ್ದೆ. ಅವಳ ಬದುಕು ಹೀಗೆ ಕೊನೆಗೊಂಡಿತ್ತು ಎಂದು ನಾನು ಯೋಚನೆ ಮಾಡಿರಲೇ ಇಲ್ಲ. 2 ದಿನಗಳ ನಂತರ ಸ್ನೇಹಿತರ ಸಹಾಯದಿಂದ ಅನಿತಾಳನ್ನು ಆಸ್ಪತ್ರೆಗೆ ಸೇರಿಸಿ ಮರಳಿ ಬರುವಾಗ ಅವಳು ಇನ್ನಿಲ್ಲದ ಪ್ರೀತಿಯಿಂದ ನನ್ನೆಡೆಗೆ ನೋಡ್ತಾ ಇದ್ದಳು. ಅದನ್ನು ಕಂಡು, ಇಂತಹ ಅಡ್ವಾನ್ಸ್ ಸ್ಟೇಜ್ನಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ನಿನಗೂ ಗೊತ್ತು, ನೀನು ಇಲ್ಲಿ ಇದ್ದರೆ ನರ್ಸ್ಗಳಾದರೂ ನಿನ್ನನ್ನು ನೋಡ್ಕೋತಾರೆ ಎಂದೆ. ಅದಕ್ಕೆ ಅವಳೇನು ಪ್ರತಿಕ್ರಿಯೆ ನೀಡಲಿಲ್ಲ. ನಿಧಾನವಾಗಿ ಅವಳು ಕಣ್ಣು ರೆಪ್ಪೆ ತೆರೆದಾಗ ಕಳಕ್ಕೆಂದು ಉದುರಿದ ಕಣ್ಣೀರು ಕಂಡು ನನಗೂ ಅಳು ಬಂದ್ಬಿಟ್ಟಿತ್ತು. ಮತ್ತೆ ಸ್ವಲ್ಪ ಸಮಯ ಅವಳ ಬಳಿಯೇ ಕುಳಿತಿದ್ದೆ. ಇನ್ನೇನು ಮನೆಗೆ ಹೊರಡೋಣ ಅಂದ್ಕೊಂಡು ಎದ್ದು ನಿಂತಾಗ ಆನಂದ್ ಹೇಗಿದ್ದಾನೆ ಎಂದು ಕೇಳಿದಳು. ಚೆನ್ನಾಗಿದ್ದಾನೆ, ಅವನನ್ನು ಕಂಡ್ರೆ ನಿನಗಿಷ್ಟವೇ? ನಾಳೆ ಬರುವಾಗ ಅವನನ್ನು ಕರ್ಕೊಂಡು ಬರ್ತೀನಿ ಬಿಡು ಎಂದೆ. ಬೇಡ ಬೇಡ, ಅವನನ್ನು ಇಲ್ಲಿಗೆ ಕರೆ ತರಬೇಡ, ಅವನಿನ್ನು ತುಂಬ ಚಿಕ್ಕ ಹುಡುಗ, ಇಂತಹ ಜಾಗಕ್ಕೆ ಅವನನ್ನು ಕರ್ಕೊಂಡು ಬರುವುದು ಸರಿಯಲ್ಲ ಎಂದ ಅನಿತಾ ತನ್ನ ನೋಟವನ್ನು ಬದಲಾಯಿಸಿದಳು. ಸರಿ, ಹಾಗಾದರೆ ನೀನು ಹುಷಾರಾಗಿರು, ನಾಳೆಯಿಂದ ಪ್ರತಿದಿನ ನಿನ್ನನ್ನು ನೋಡಲು ಬರ್ತೀನಿ ಎಂದು ಹೇಳಿ ನಾನು ಹೊರಡಲು ಅಣಿಯಾದೆ. ಅವಳು ಮೌನವಾಗಿಯೇ ಇದ್ದು ನನ್ನನ್ನೇ ನೋಡ್ತಾ ಇದ್ದಳು. ನೋಟದಲ್ಲಿ ತೀಕ್ಷ್ಣತೆ ಇತ್ತು. ಮತ್ತೆ ಮರಳಿ ಹೋಗಿ ಅವಳ ಮುಂಗೈ ಹಿಡಿದುಕೊಂಡು ಸಮಾಧಾನ ಪಡಿಸಿ ಅಲ್ಲಿಂದ ಹೊರಟುಬಿಟ್ಟೆ. ಆದರೆ ಇಂದು ಅವಳು ಶಾಶ್ವತವಾಗಿ ಕಣ್ಮುಚ್ಚಿದ್ದಳು. ರಾತ್ರಿ ಅವಳು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಳು. ಬಹುಶಃ ತಾನು ಸಾಯ್ತೀನೆಂಬುದು ಅವಳಿಗೆ ಖಚಿತವಾಗಿತ್ತೇನೋ ಎಂದಳು ನರ್ಸ್.
ಅನಿತಾಳ ಶವದ ಮುಖಚರ್ಯೆ ನಿರ್ಭಾವುಕವಾಗಿತ್ತು. ಆ ಮುಖದ ಮೇಲೆ ಯಾವುದೇ ಆತಂಕ, ವಿಷಾದದ ಛಾಯೆ ಇರಲಿಲ್ಲ. ಕೈಗಳಲ್ಲಿ ಹಸಿರು ಬಳೆಗಳನ್ನು ತೊಟ್ಟಿದ್ದಳು. ಅದನ್ನು ಕಂಡು ನರ್ಸ್ ಲತಾ ತಿರುಗಿ ನೋಡದೆ. ಆ ಹಸಿರು ಬಳೆಗಳನ್ನು ಪ್ರತಿದಿನ ಪರ್ಸ್ನಿಂದ ತೆಗೆದು ಗಂಟೆಗಟ್ಟಲೆ ಅವನ್ನೇ ನೋಡುತ್ತಾ ಕುಳಿತುಕೊಳ್ತಾ ಇದ್ದಳು. ಮತ್ತೆ ಪರ್ಸ್ನಲ್ಲಿಯೇ ಮುಚ್ಚಿಡ್ತಿದ್ದಳು. ನಿನ್ನೆ ತುಂಬ ಹಠ ಮಾಡಿದ್ಲು. ಆದ್ದರಿಂದ ನಾನೇ ಅವಳಿಗೆ ಬಳೆ ತೊಡಿಸ್ದೆ. ರಾತ್ರಿ ಅವನ್ನ ತೆಗೆದ್ಬಿಡಮ್ಮ ಎಂದು ಹೇಳಿದಾಗ, ಇಲ್ಲ, ಇವತ್ತು ರಾತ್ರಿ ನಾನಿವನ್ನ ಧರಿಸ್ಕೊಂಡೇ ಮಲಗಬೇಕು ಎಂದು ಗಲಾಟೆ ಮಾಡಿದ್ಲು. ಅಂತಿಮ ಸಂಸ್ಕಾರ ಮುಗಿಸಿ ಮರಳಿ ಮನೆಗೆ ತಲುಪಿದ ನಂತರ ಅದೊಂದು ಪಾಪದ ಹೂವು ನೋವಿನಿಂದ ತುಂಬ ನಲುಗಿತ್ತು. ಹೀಗಾಗಿ ಅವಳು ಕಣ್ಮುಚ್ಚಿದ್ದೇ ಒಳ್ಳೆಯದಾಯಿತು. ಇನ್ನಾದರೂ ನೀವು ನಿಶ್ಚಿಂತೆಯಿಂದ ನಿದ್ದೆ ಮಾಡಿ ಎಂದಿದ್ದಳು ಸೀಮಾ. ನಾನು ಮೌನವಾಗಿದ್ದೆ. ಸೀಮಾ ಇನ್ನೂ ಸ್ವಲ್ಪ ಹೊತ್ತು ನನ್ನೆದುರಿಗೆ ನಿಂತಿದ್ದು ನಂತರ ಆ ಹಸಿರು ಬಳೆಗಳಿಗೂ ನಿಮಗೂ ಏನು ಸಂಬಂಧ ಎಂದು ಕೇಳಿದಳು. ಅಂದು ಸ್ಯಾಂಕಿ ಕೆರೆಯ ಬಳಿ ತಿರುಗಾಡ್ತಿರುವಾಗ ಪಕ್ಕದಲ್ಲೇ ಬಳೆ ಮಾರ್ತಿರುವವನ ಗಾಡಿಯಲ್ಲಿ ಕಂಡ ಆ ಹಸಿರು ಬಳೆಗಳನ್ನು ಕೊಡಿಸು ಎಂದು ಕೇಳಿದ್ದಳು. ಮುಂದೆ ಒಂದಿನ ರಾತ್ರಿ ಅದೇ ಬಳೆಗಳನ್ನು ತೊಟ್ಟು ನಿನಗೋಸ್ಕರವೇ ಕಾಯ್ತೀನಿ ಎಂದಿದ್ದಳು. ಆಮೇಲೆ ಇನ್ನೇನಿದೆ, ಕೊನೆಗಾಲದವರೆಗೂ ಅವಳು ತನ್ನ ಭಾವನೆಗಳೊಂದಿಗೆ ಬದುಕ್ಬಿಟ್ಲಲ್ಲ. ಮರುದಿನವೇ ನಮ್ಮ ಮನೆಗೊಂದು ರಿಜಿಸ್ಟರ್ಡ್ ಪೋಸ್ಟ್ ಬಂತು. ಅದು ಅನಿತಾಳ ವಕೀಲರು ಕಳಿಸಿದ್ದು. ಅವಳು ತನ್ನೆಲ್ಲ ಸ್ಥಿರ ಚರಾಸ್ತಿಯನ್ನು ಆನಂದ್ನ ಹೆಸರಿಗೆ ವರ್ಗಾಯಿಸಿದ್ದಳು. ಕುಮಾರಕೃಪಾ ರಸ್ತೆಯಲ್ಲಿರುವ ಅವಳ 3 ಬೆಡ್ರೂಮಿನ ಫ್ಲಾಟ್ ಹಾಗೂ ಬ್ಯಾಂಕಿನಲ್ಲಿದ್ದ 1 ಕೋಟಿ ಡೆಪಾಸಿಟ್ ಹಣವನ್ನು ಆನಂದ್ನ ಹೆಸರಿಗೆ ವರ್ಗಾಯಿಸಿದ್ದಳು. ಜೊತೆಗೆ ಅವಳು ಬರೆದ ಪತ್ರ ಅದರಲ್ಲಿತ್ತು. ಪತ್ರದಲ್ಲಿ ಹೀಗೆ ಬರೆದಿದ್ದಳು. ಪ್ರೀತಿಯ ಗೆಳೆಯ, ಇತ್ತೀಚಿನ ದಿನಗಳು ತೀವ್ರ ಯಾತನಾಮಯವಾಗಿವೆ. ಕಾಲಕ್ರಮೇಣ ಯಾತನೆ ಕಡಿಮೆಯಾದೀತು ಎಂದುಕೊಂಡೆ. ಆದರೆ ಇದೇಕೋ ನನ್ನನ್ನು ಬಿಟ್ಟು ತೊಲಗುವ ಲಕ್ಷಣಗಳೇ ಗೋಚರಿಸ್ತಿಲ್ಲ. ಕಳೆದು ಹೋದ ಹಳೆಯ ನೆನಪುಗಳು ಪ್ರತಿಕ್ಷಣ ಕಾಡ್ತಾ ಇವೆ. ನಿಸ್ಸಹಾಯಕಳಾಗಿ ರೋದಿಸುವುದೊಂದೇ ನನಗುಳಿದ ದಾರಿ. ಆ ಹಳೆಯ ಮಧುರ ನೆನಪುಗಳು ಪೀಡಿಸಿದಾಗಲೆಲ್ಲ ನಿನ್ನನ್ನು ಕಾಣಬೇಕೆಂಬ ಅದಮ್ಯ ಆಸೆಯೊಂದು ಭೋರ್ಗರೆಯುತ್ತದೆ. ಆದರೆ ಇದನ್ನೆಲ್ಲ ನಿನ್ನೊಂದಿಗೆ ಯಾವ ರೀತಿ ಹಂಚಿಕೊಳ್ಳಬೇಕೆಂಬುದೇ ಅರ್ಥವಾಗಲಿಲ್ಲ. ಅವತ್ತೊಂದು ದಿನ ಆನಂದನ್ನ ಕಂಡ್ರೆ ನಿನಗಿಷ್ಟನಾ ಅಂತ ಕೇಳಿದ್ದೆಲ್ಲ. ಹೌದು, ನಾನು ಅವನನ್ನು ತುಂಬ ಇಷ್ಟಪಡ್ತೀನಿ. ಅವನ ಮುದ್ದು ಮುಖ ನೆನಪಾದಾಗಲೆಲ್ಲ ನನ್ನ ಅಂತರಾತ್ಮ ಸಾಕಷ್ಟು ಪಶ್ಚಾತ್ತಾಪ ಪಟ್ಟಿದೆ. ಇತ್ತೀಚೆಗಂತೂ ನಿನ್ನನ್ನೇ ಮದುವೆಯಾಗಿದ್ದರೆ ಬದುಕು ಅದೆಷ್ಟು ಸುಂದರವಾಗ್ತಿತ್ತು ಎಂದು ಯೋಚನೆ ಮಾಡ್ತಿರ್ತೀನಿ. ನಿನಗೋಸ್ಕರ ಗಂಟೆ ಗಂಟಲೆ ಸಿಂಗರಿಸ್ಕೊಂಡು ಆನಂದೊಂದಿಗೆ ಆಟವಾಡ್ಕೊಂಡಿದ್ರೆ ಜೀವನ ಅದೆಷ್ಟು ಸೊಗಸಾಗಿರ್ತಿತ್ತು. ಆದರೆ ವಿಧಿಯಾಟ ಹಾಗಾಗಲಿಲ್ಲ. ಅದೆಲ್ಲೆಲ್ಲಿಯೋ ತಿರುಗಾಡಿದ ನನಗೆ ಕೊನೆಗೆ ಒಂದು ಅಂತಿಮ ಕಾಲ ಬಂದೇ ಬಿಡ್ತಲ್ಲ ಗೆಳೆಯ. ಇಂತಹ ದುರ್ಭರ ಯಾತನೆಯನ್ನು ನಾನಿನ್ನೂ ಸಹಿಸಲಾರೆ. ಬೆಂಗಳೂರು ಬಿಟ್ಟು ಮುಂಬೈಗೆ ತೆರಳಿದ್ದು ನನ್ನ ಬದುಕಿನ ಬಹುದೊಡ್ಡ ಪ್ರಮಾದ. ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ. ಅವತ್ತೇ ನಿನ್ನ ಕಣ್ಣುಗಳ ಬೆಳಕಿನಲ್ಲಿ ಅಡಗಿರುವ ಜೀವನೋತ್ಸಾಹವನ್ನು ನಾನು ಗುರುತಿಸಿದ್ರೆ ಇವತ್ತು ಇಂತಹ ದುಸ್ಥಿತಿ ಅನುಭವಿಸುವ ಸಂದರ್ಭವೇ ಎದುರಾಗ್ತಿರಲಿಲ್ಲ.
ಊರಿಗೆ ಊರೇ ಲೂಟಿಯಾದ ನಂತರ ಇಂತಹ ಮಾತುಗಳನ್ನು ವ್ಯಕ್ತಪಡಿಸುವುದರಲ್ಲಿ ಯಾವ ಅರ್ಥವೂ ಇಲ್ಲ ಬಿಡು. ನಿನ್ನ ಬದುಕಿಗೆ ಒಂದರೇ ಕ್ಷಣ ನಾನು ಆಧಾರವಾಗಲಿಲ್ಲ. ಆದರೆ ನನ್ನ ವಿಧಿ ಎಂಥದ್ದು ನೋಡು. ನನ್ನ ಶವ ಹೊತ್ತೊಯ್ಯಲು ನಿನ್ನನ್ನು ಬಿಟ್ಟರೆ ಬೇರಾರು ಗತಿಯೇ ಇಲ್ಲ. ಈ ಜನ್ಮದಲ್ಲಂತೂ ನಿನ್ನೊಂದಿಗೆ ಬಾಳಲು ಸಾಧ್ಯವಾಗಲಿಲ್ಲ ಗೆಳೆಯ. ಕೊನೆ ಪಕ್ಷ ಮುಂದಿನ ಜನ್ಮದಲ್ಲಾದರೂ ನಿನ್ನೊಂದಿಗೆ ಜೀವಿಸುವಂತಾಗಲಿ, ಬದುಕನ್ನು ಹಂಚಿಕೊಳ್ಳುವಂತಾಗಲಿ ಎಂದು ಬಯಸುವೆ. ನೀನು ಹೇಗೆ ಹೇಳುವೆಯೋ ಹಾಗೆ ಕೇಳಿಕೊಂಡು ಕಮ ಕಿಮಕ್ಕೆನ್ನದೆ ನಿನ್ನೊಂದಿಗೆ ಕೊನೆಯವರೆಗೂ ಬದುಕುವೆ. ನಿನ್ನವಳೇ ಅನಿತಾ. ಬೆಳ್ಳಂ ಬೆಳಗ್ಗೆ ಸೀಮಾ ಲಘು ಬಗೆಯಿಂದ ತಯಾರಾಗ್ತಿರೋದನ್ನು ಕಂಡು, ಏನು ಸಮಾಚಾರ ಸೀಮಾ, ಇಷ್ಟೊಂದು ಬೇಗ ಹೊರಡಲು ತಯಾರಾಗ್ತಿರುವೆ ಎಂದೆ. ಅನಿತಾಳ ವಕೀಲರನ್ನ ಭೇಟಿಯಾಗಲು ಹೊರಟಿದ್ದೇನೆ. ಅವಳ ಎಲ್ಲ ಉಡುಗೊರೆಗಳನ್ನು ಅನಾಥಾಶ್ರಮಗಳಿಗೆ ನೀಡಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದಳು. ನಂತರದ ದಿನಗಳಲ್ಲಿ ಎಲ್ಲವನ್ನೂ ಅನಾಥಾಶ್ರಮಗಳಿಗೆ ದಾನ ಮಾಡಿ ಸೀಮಾಳೊಂದಿಗೆ ಮನೆಗೆ ಮರಳಿ ಬರ್ತಿರುವಾಗ ಪಕ್ಕದ ಸೀಟಿನಲ್ಲಿ ಅನಿತಾಳೇ ಕುಳಿತು ಲಾಂಗ್ ಡ್ರೈವ್ಗೆ ತೆರಳುತ್ತಿರುವಂತೆ ಭಾಸವಾಗತೊಡಗಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.